ಎಲ್ಲರಿಗೂ ಶಾಹೀನ್ ಎಜುಕೇಷನ್ ಚಾನಲ್ಗೆ ಸ್ವಾಗತ. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನಾವು ಈ ದಿನ ಈ ವಿಡಿಯೋದಲ್ಲಿ ಏನು ತಿಳ್ಕೊಳ್ಳೋದಂದರೆ, ನಾವು TETಗೆ ಓದಿದ್ದು ನಮ್ಮ ಮುಂದೆ ಬರುವಂತಹ GPSTR ಅಥವಾ CET ಪರೀಕ್ಷೆಯಲ್ಲಿ ನಮಗೆ ಯಾವ ರೀತಿ ಉಪಯೋಗ ಆಗ್ತದೆ, ಯಾವ ರೀತಿ ಯೂಸ್ ಆಗ್ತದೆ, TETಗೆ ಓದಿದ್ದು ನಮಗೆ ಯಾವ ರೀತಿ ಮೊದಲ ಪ್ರಯತ್ನದಲ್ಲಿ GPSTR ಪರೀಕ್ಷೆ ಪಾಸ್ ಆಗಲು ಯಾವ ರೀತಿ ಯೂಸ್ ಆಗುತ್ತೆ, ಯಾಕೆ ನಾವು TET ಓದುವಾಗಲೇ GPSTR ಪರೀಕ್ಷೆ ಕೂಡ ಪ್ರಿಪೇರ್ ಮಾಡಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಆದ ಕಾರಣ ನೀವೇನು ಮಾಡಬೇಕು, ವಿಡಿಯೋವನ್ನು ಕೊನೆ ತನಕ ನೋಡ್ರಿ, ತಿಳಿತದೆ ನಿಮ್ಗೆ. ನನಗೂ ಕೂಡ TETಗೆ ಓದುವಾಗ ಮುಂದೆ GPSTRಗಿದ್ದು ಯೂಸ್ ಆಗುತ್ತೆ ಅಂಥೇಳಿ ನನಗೆ GPSTR ಬಗ್ಗೆ ಅಷ್ಟೇನು ಐಡಿಯಾ ಇದ್ದಿದ್ದಿಲ್ಲ. ಯಾಕಂದ್ರೆ ನಾನು ಮೊದಲನೇ ಸತ ಬರೆಯಾಕತ್ತಿದ್ದೆ TETನೂ ಮತ್ತು GPSTR ಕೂಡ ನೆಕ್ಸ್ಟ್ ಬರುವಂಥದ್ದು. ನಾನು TETಗೆ ಓದಿದ್ದು ನನಗೆ GPSTR ಪರೀಕ್ಷೆಯನ್ನು ಬರೆಯುವಾಗ ಬಹಳಷ್ಟು ಸಮಯ ಇರಲಿಲ್ಲ ಓದಾಕ. ಅವಾಗ ಒಂದು ಸ್ವಲ್ಪ ಜಸ್ಟ್ ರಿವಿಷನ್ ಟೈಪ್ ನಾನು ಮಾಡ್ಕೋತ ಹೋದೆ. ಯಾಕಂದ್ರೆ ನಾನು TETಯಲ್ಲಿ ಚೆನ್ನಾಗಿ ಓದಿದ ಕಾರಣ ಏನಾಯ್ತು, ನನಗೆ GPSTR ಪರೀಕ್ಷೆಯಲ್ಲಿ ಬಹಳ ಯೂಸ್ ಆತಂತ ಹೇಳಕ್ಕೆ ಇಷ್ಟಪಡ್ತೀನಿ ನಾನು. ಯಾಕಂದ್ರೆ ಸೇಮ್ ಸ್ವಲ್ಪ ಸಬ್ಜೆಕ್ಟ್ ಬರುವ ಕಾರಣ, ಸಿಲೆಬಸ್ ಸೇಮ್ ಒಂದು ಸ್ವಲ್ಪ ಇರೋದು ಕಾರಣ ಏನಾಯ್ತು, ಬಹಳ ಯೂಸ್ ಆತಂತ ಹೇಳಿ. ಅದಕ್ಕೆ ಈ ಸದ ಫಸ್ಟ್ ಯಾರು TET ಓದಾಕತ್ತೀರಲ್ಲ ಅವರು GPSTR ಕೂಡ ಸ್ವಲ್ಪ ಸಿಲೆಬಸ್ ಸೇಮ್ ಅದೋ ಇಲ್ಲೋ, ಯಾವ ಸೇಮ್ ಅದ ಅದನ್ನು ಸ್ವಲ್ಪ ನೋಡ್ಕೊಂಡು ಏನು ಮಾಡಿರಿ, ಓದಾಕ ಸ್ಟಾರ್ಟ್ ಮಾಡಿರಿ, ಭಾಳ ಯೂಸ್ ಆಗುತ್ತೆ. ಈ ಸದ್ ಮುಂದೆ ವಿಡಿಯೋದೊಳಗೆ ಯಾವ ರೀತಿ ಓದಬೇಕು ಏನು ಅನ್ನೋದನ್ನು ತಿಳ್ಕೊಳ್ಳೋಣ. ನನಗೂ ಕೂಡ TETಗೆ ಓದಿದ್ದು GPSTR ಪರೀಕ್ಷೆಯಲ್ಲಿ ಬಹಳ ಉಪಯೋಗ ಆಯಿತು. ಯಾಕಂದ್ರೆ ಬಹಳಷ್ಟು ಸಮಯ ಇಲ್ಲದ ಕಾರಣ ನನಗೇನಾಯ್ತು, TET ಒಳಗೆ ಓದಿದ್ದು ಬಹಳ ಯೂಸ್ ಆಯಿತು. ನಿಮಗೂ ಕೂಡ ಅದೇ ರೀತಿ ಯೂಸ್ ಆಗುತ್ತೆ. ನೀವು ಕೂಡ TET ಓದುವವರು GPSTR ಒಂದು ಸ್ವಲ್ಪ ಸಿಲೆಬಸ್, ಓಲ್ಡ್ ಕ್ವಶನ್ ಪೇಪರ್ ತೊಗೊಂಡಷ್ಟನ್ನ ಸ್ಟಾರ್ಟ್ ಮಾಡಿರಿ. ಯಾಕಂದ್ರೆ GPSTRಗೆ ಓದಿದ್ದು TETಗೆ ಯೂಸ್ ಆಗುತ್ತೆ, TETಗೆ ಓದಿದ್ದು GPSTRಗೆ ಯೂಸ್ ಆಗುತ್ತಾ. ನನಗೆ ಕೂಡ ಮೊದಲನೇ ಸಲ ಬರೆಯುವಾಗ ಅನಿಸಿದ್ದು ನನಗೆ TET ಓದಿದ್ದೆ ಭಾಳ ಯೂಸ್ ಆಯ್ತು ಅಂತ ಹೇಳಿ ಅನಿಸ್ತದ. ಆದ ಕಾರಣ ನನಗೆ ಇದು GPSTR ಪರೀಕ್ಷೆಯನ್ನು ಸ್ವಲ್ಪ ಸಮಯದಲ್ಲಿ ಓದಿ ಪಾಸ್ ಆಗಕ್ಕೆ ಭಾಳ ಯೂಸ್ ಆತ. ನಿಮಗೂ ಯೂಸ್ ಆಗಿತ್ತಪ್ಪ ಅಂದ್ರೆ, ಯಾರೆಲ್ಲ ಓದಿ ಈ ರೀತಿ ಯೂಸ್ ಆಗ್ಯದಲ್ಲ ಅವರೆಲ್ಲ ಕಮೆಂಟ್ ಮೂಲಕ ತಿಳಿಸ್ರಿ. ಇನ್ನೂ ಯಾರೆಲ್ಲ ಓದಾಕ ಸ್ಟಾರ್ಟ್ ಮಾಡಿರಲ್ಲ, ಚೆನ್ನಾಗಿ ಓದ್ರಿ, ಟೈಮ್ ವೇಸ್ಟ್ ಮಾಡದೆ. ನೋಡ್ರಿ, ಇಲ್ಲಿ ತಿಳ್ಕೊಳ್ಳೋಣ. ನೋಡ್ರಿ, TET ಪತ್ರಿಕೆ 2ರಲ್ಲಿ ನಾವು ಓದುವುದು 150 ಮಾರ್ಕ್ಸಿಗೆ ಪ್ರಶ್ನೆ ಪತ್ರಿಕೆ ಇರ್ತದೆ. ಇದು ಎಲ್ಲರಿಗೂ ಗೊತ್ತೇ ಅದ. ಯಾರೆಲ್ಲ ಈಗ ಈಗ ಸ್ಟಾರ್ಟ್ ಮಾಡ್ತಾ ಇದ್ದೀರಾ, B.Ed ಇರುವವರು, ಬಿಗಿನರ್ಸ್ಗೆ ಭಾಳ ಯೂಸ್ ಆಗುತ್ತೆ, ತಿಳ್ಕೊರಿ ಒಂದು ಸ್ವಲ್ಪ. TETಯಲ್ಲಿ 150 ಅಂಕದ ಪ್ರಶ್ನೆ ಪತ್ರಿಕೆ ಇರ್ತದೆ ನಮಗೆ. ಅದರಲ್ಲಿ ಕನ್ನಡ ಎಷ್ಟು 30 ಅಂಕದ ಪ್ರಶ್ನೆಗಳಿರ್ತವೆ, ಮತ್ತು ಇಂಗ್ಲೀಷಕ್ಕೆ ಎಷ್ಟು ಇರ್ತಾವಪ್ಪ ಅಂದರೆ 30 ಅಂಕದ ಪ್ರಶ್ನೆ ಇರ್ತವೆ. ನೆಕ್ಸ್ಟ್ ಶೈಕ್ಷಣಿಕ ಮನೋವಿಜ್ಞಾನ ಅಂದರೆ ಸೈಕಾಲಜಿಗೆ ಎಷ್ಟು ಇರ್ತಾವೆ, 30 ಪ್ರಶ್ನೆಗಳು ಕೇಳಿರ್ತಾರೆ TETಯಲ್ಲಿ. ನೆಕ್ಸ್ಟ್ ನಮ್ಮ ವಿಷಯವಾದ ಸಮಾಜ ವಿಜ್ಞಾನಕ್ಕೆ ಎಷ್ಟು ಇರ್ತದಪ್ಪ ಅಂದ್ರೆ 60 ಪ್ರಶ್ನೆಗಳು ಇರ್ತವೆ. ವಿಜ್ಞಾನದವ್ರಿಗೂ ಕೂಡ 60 ಇರ್ತದೆ. ಅದ್ರೊಳಗೆ ಒಂದು ಸ್ವಲ್ಪ ಅವ್ರಿಗೆ ಮ್ಯಾಥ್ಸ್ ಕೂಡ ಆ್ಯಡ್ ಆಗಿರ್ತದೆ, ಮ್ಯಾಥಮೆಟಿಕ್ಸ್.
ಎಲ್ಲರಿಗೂ ಗೊತ್ತದ. ಮ್ಯಾಥ್ಸ್ ಅವ್ರಿಗೆ ಹಂಗಿರುತ್ತೆ. ಮ್ಯಾಥ್ಸ್ ಸೈನ್ಸ್ ಎರಡೂ ಕೂಡ ಸೇಮೇ ಇರುತ್ತೆ. ನಮಗೆ ಸಮಾಜ ವಿಜ್ಞಾನ 60 ಪ್ರಶ್ನೆಗಳಿರ್ತವೆ ಸಮಾಜ ವಿಜ್ಞಾನಕ್ಕೆ ಸಂಬಂಧಪಟ್ಟಂಗೆ. ಅದರಲ್ಲಿ ಬೋಧನಾಶಾಸ್ತ್ರದ ಪ್ರಶ್ನೆಗಳು ಕೂಡ ಆ್ಯಡ್ ಆಗಿರ್ತವೆ 5. ಅದಕ್ಕೆ ಏನು ಮಾಡಬೇಕು, ಬೋಧನಾಶಾಸ್ತ್ರ ಕೂಡ ನೀವು ಚೆನ್ನಾಗಿ ಓದ್ಕೋಬೇಕು. ಒಂದು ಸ್ವಲ್ಪ ನೋಟ್ಸಿದ್ರೆ ಓದ್ರಿ, ರಿವಿಷನ್ ಮಾಡಿರಿ. ಮತ್ತು ಓಲ್ಡ್ ಕ್ವಶನ್ ಪೇಪರ್ ಇರುತ್ತಲ್ಲ, ಅದನ್ನು ಬಿಡಿಸ್ರಿ. ಬೋಧನಾಶಾಸ್ತ್ರಕ್ಕೆ ಬಹಳ ಯೂಸ್ ಆಗುತ್ತೆ. ಅದೇ ರಿಪೀಟ್ ಕ್ವಶನ್ ಬರ್ತಾವೆ ಬೋಧನಾಶಾಸ್ತ್ರಕ್ಕೆ. ನಾನು ಬೋಧನಾಶಾಸ್ತ್ರಕ್ಕೆ ಒಂದೆರಡು ವಿಡಿಯೋ ಕೂಡ ಮಾಡಿದ್ದೀನಿ, ಅದನ್ನು ಕೂಡ ನೀವು ನೋಡ್ಕೋಬಹುದು. ನೋಡ್ರಿ, TETಗೆ 150 ಅಂಕದ ಪ್ರಶ್ನೆ ಪತ್ರಿಕೆ ಇಲ್ಲಾಯಿತು. ಇದಕ್ಕೇನು ಮಾಡ್ತೀವಿ ನಾವು, ಅದರಲ್ಲಿ TET pass ಆಗ್ಬೇಕಂದ್ರೆ ಫಸ್ಟ್ ಕನ್ನಡ ಗ್ರಾಮರ್ ಓದ್ಕೋತೀವಿ, ಅದೇ ರೀತಿ ಇಂಗ್ಲೀಷ್ ಗ್ರಾಮರನ್ನು ಕೂಡ ಓದ್ಕೋತೀವಿ. ಮತ್ತು ಶೈಕ್ಷಣಿಕ ಮನೋವಿಜ್ಞಾನ ಸೈಕಾಲಜಿ ಕರೆ ನಾವು B.Ed ಕೂಡ ಓದಿರ್ತೀವಿ. ಮತ್ತೆ ಒಂದು ಒಳ್ಳೆಯ ಪುಸ್ತಕ ತೊಗೊಂಡು ನೀವು ಓದಿ ಅದ್ರ ಕೂಡ ಶಾರ್ಟ್ಕಟ್ ನೋಟ್ಸ್ ಮಾಡಿಕೊಂಡು ಅದರ ಓಲ್ಡ್ ಕ್ವಶನ್ ಪೇಪರ್ ಕೂಡ ಬಿಡಿಸಿರ್ತೀವಿ TET ಓದುವಾಗ. ಅದೇ ರೀತಿ ಸಮಾಜ ವಿಜ್ಞಾನಕ್ಕೆ ಎಲ್ಲರಿಗೂ ಗೊತ್ತಿರುವಾಗ ನಾವು 6ನೇ ತರಗತಿಯಿಂದ 10ನೇ ತರಗತಿ ಅಥವಾ 12ನೇ ತರಗತಿಯಲ್ಲಿರುವಂಥ ಎಲ್ಲ ಪುಸ್ತಕಗಳನ್ನು ಕಲೆಕ್ಟ್ ಮಾಡಿಕೊಂಡು ಓದಿರ್ತೀವಿ TETಗೆ. ನೋಡ್ರಿ, ಇದನ್ನೆಲ್ಲ ಓದ ತಕ್ಷಣ ನಾವು ಎಕ್ಸಾಮ್ ಪಾಸ್ ಆದೇವಂತ ಇಟ್ಕೋರಿ. TETಯನ್ನು ಪಾಸ್ ಮಾಡ್ದೇವು ನಾವು, ಕ್ಲಿಯರ್ ಆದೆವು, ಎಲಿಜಿಬಲ್ ಆದೇವಂದ್ರೆ ನೆಕ್ಸ್ಟ್ ಏನಿರುತ್ತೆ ಅಂದ್ರೆ ನಮಗೆ ಬರುವಂಥ ಎಕ್ಸಾಮು GPSTR ಅಥವಾ CET ಅಂತೇಳಿ ಇರುತ್ತೆ. ಆ GPSTRಗೆ ನಾವೇನು ಮಾಡಬೇಕು, ಮತ್ತೆ ಸಿಲೆಬಸ್ ತೊಗೊಂಡು ಓದುವಾಗ ಏನು ಮಾಡಬೇಕು, ನಾವು ಹಳೆ ಅಂದ್ರೆ ಮೊದಲು TET ಓದಿದಂತಹ ಕನ್ನಡ, ಇಂಗ್ಲೀಷ್, ಸೈಕಾಲಜಿ ಮತ್ತು ಸಮಾಜ ವಿಜ್ಞಾನಕ್ಕೆ ಓದಿರುವಂತಹ ಸಿಲೆಬಸ್ನಲ್ಲಿ ಓದಿರುವಂಥ ಟಾಪಿಕನ್ನು ಏನು ಮಾಡಬೇಕು, ಟಿಕ್ ಮಾಡಿ ಇಡಬೇಕು ಒಂದು ಕಡೆ. ಮತ್ತು ಹೊಸದಾಗಿ ಹೆಚ್ಚಾಗಿರುತ್ತಲ್ಲ ಅದನ್ನು ಒಂದ್ಸಲ ಏನು ಮಾಡಬೇಕು, ರಿಪೀಟ್ ಓದ್ಕೋಬೇಕು. ಆಮೇಲೆ ನಂತರ ಏನು ಮಾಡಬೇಕು, ಎರಡು ಸಿಲೆಬಸ್ ನಾವು ಮೊದಲು TET ಓದಿದ್ದು ಮತ್ತು ಹೊಸದಾಗಿ ಓದಿದ್ದು ಎರಡೂ ಕೂಡಿಸಿ ಏನು ಮಾಡಬೇಕು, ಒಂದ್ಸಲ ಚೆನ್ನಾಗಿ ಒಂದೆರಡು ಮೂರು ಸಲ ರಿವಿಷನ್ ಮಾಡೋದ್ರ ಮೂಲಕ ನಾವು GPSTR ಪರೀಕ್ಷೆಯಲ್ಲಿ ಆರಾಮಾಗಿ ಏನು ಮಾಡ್ಬೋದು, ಪಾಸ್ ಆಗಬಹುದು. ಒಂದು ಸ್ವಲ್ಪ ಎಫರ್ಟ್ ಹಾಕ್ರಿ, ಒಂದು ಸ್ವಲ್ಪ ಹಾರ್ಡ್ ವರ್ಕ್ ಮಾಡಿರಿ. ಮತ್ತು ಅದ್ರ ಜೊತೆ ಏನು ಮಾಡಬೇಕು, ಸ್ಮಾರ್ಟ್ ವರ್ಕ್ ಕೂಡ ಒಂದು ಸ್ವಲ್ಪ ಇರಬೇಕು. ಸ್ಮಾರ್ಟ್ ವರ್ಕ್ ಅಂದ್ರೆ ಒಂದು ಸ್ವಲ್ಪ ಶಾರ್ಟ್ಕಟ್ನ್ಯಾಗ ನೋಟ್ಸ್ ಮಾಡೋದನ್ನು ಕಲಿಬೇಕು. ನೋಡ್ರಿ, TETಗೆ ಓದಿದ್ದು GPSTR ಪರೀಕ್ಷೆ ನಮ್ಗೆ ಯಾವ ರೀತಿ ಯೂಸ್ ಆಗುತ್ತೆ. GPSTR ಪರೀಕ್ಷೆಯಲ್ಲಿ ಕನ್ನಡ ಸಬ್ಜೆಕ್ಟ್ ಇರುತ್ತೆ, ಇಂಗ್ಲೀಷ್ ಇರುತ್ತೆ, ಸಮಾಜ ವಿಜ್ಞಾನ ಇರುತ್ತೆ, ಮತ್ತು ಶೈಕ್ಷಣಿಕ ಮನೋವಿಜ್ಞಾನ, ಇವೆಲ್ಲ ಮತ್ತೆ GPSTR ಪರೀಕ್ಷೆಯಲ್ಲಿ ಬರೋದ್ರಿಂದ ಏನಾಗುತ್ತೆ, ನಮಗೆ TET ಓದಿದ್ದು ನಮ್ಗೆ GPSTR ಪರೀಕ್ಷೆಗೆ ಭಾಳ ಯೂಸ್ ಆಗುತ್ತೆ. ನಾನು ಕೂಡ ಇದೇ ರೀತಿ ಮಾಡಿದ್ದೆ, ನನಗೂ ಪಾಸ್ ಆಗಕ್ಕೆ ಬಹಳ ಯೂಸ್ ಆಯಿತು. ನೀವು ಕೂಡ ಟ್ರೈ ಮಾಡಿ ನೋಡಿರಿ. TETಗೆ ಓದಿದ್ದು ಒಂದು ಸಲ ರಿವಿಷನ್ ಮಾಡಿಕೊಂಡು GPSTRಗೆ ಸ್ಟಾರ್ಟ್ ಮಾಡಿರಿ. ಯಾವ ಟಾಪಿಕ್ ಸೇಮ್ ಇರುತ್ತಲ್ಲ ಅದನ್ನು ಬಿಡ್ರಿ, ಚೇಂಜ್ ಇದ್ದಿದ್ದು ಸಿಲೆಬಸ್ ಒಳಗೆ ಅದನ್ನು ಒಂದೆರಡು ಸಲ ಓದ್ಕೊರಿ. ನೆಕ್ಸ್ಟ್ ಏನು ಮಾಡಿರಿ, ಎರಡು ಮಿಕ್ಸ್ ಮಾಡಿ ಓದಕ್ಕೆ ಸ್ಟಾರ್ಟ್ ಮಾಡಿರಿ. ಅಂದರೆ 2-3 ಸಲ 4-5 ಸಲ ನಿಮ್ಗೇನಾಗುತ್ತೆ, ರಿವಿಷನ್ ಆಗುತ್ತೆ. ಏನು ಮಾಡ್ರಪ್ಪ ಅಂದ್ರೆ ಮಸ್ಟ್ ನೀವೇನು ಮಾಡ್ಬೇಕಂದ್ರೆ question paper, old question paper TET ಮತ್ತು GPSTR. TET ಬರೆಯುವಾಗ ಕ್ವಶನ್ ಪೇಪರನ್ನು ಕಲೆಕ್ಟ್ ಮಾಡ್ಕೊಂಡಿರ್ತೀರಲ್ಲ, ಅದೇ ರೀತಿ GPSTR ಓದುವಾಗ ಕೂಡ GPSTR question ಪೇಪರನ್ನು ಕಲೆಕ್ಟ್ ಮಾಡಿಕೊಂಡು ಅದನ್ನು ಬಿಡಿಸ್ರಿ, ಇದನ್ನು ಬಿಡಿಸ್ರಿ. ಅಂದರೆ ಎರಡು ಪ್ರಶ್ನೆ ಪತ್ರಿಕೆಯನ್ನು ಅಂದರೆ ಅದರಲ್ಲಿ ಒಂದು ಸ್ವಲ್ಪ ಇದರಲ್ಲಿ ಒಂದು ಸ್ವಲ್ಪ ಬಿಡಿಸೋದ್ರಿಂದ ಏನಾಗುತ್ತೆ, ಅತಿ ಹೆಚ್ಚು ಪ್ರಶ್ನೆಗಳು ಯಾವ ರೀತಿ ಬರ್ತವು, ಈ ಸಬ್ಜೆಕ್ಟ್ ಮೇಲೆ ಯಾವ ಟಾಪಿಕ್ ಮೇಲೆ ಅತಿ ಹೆಚ್ಚು ಪ್ರಶ್ನೆಗಳನ್ನು ಬಂದವು ಅಂಥೇಳಿ ನಿಮಗೊಂದು ಸ್ವಲ್ಪ ಟ್ರಿಕ್ ಗೊತ್ತಾಗುತ್ತೆ. ಅದ್ರ ಮೂಲಕ ಏನಾಗುತ್ತೆ, ನಿಮಗೆ GPSTR ಪರೀಕ್ಷೆಯನ್ನು ಕ್ರ್ಯಾಕ್ ಮಾಡೋಕ್ಕೆ ಬಹಳ ಯೂಸ್ ಆಗುತ್ತೆ. ಇದು ನನ್ನ ಜೊತೆ ನಡೆದಿರುವಂಥ ಘಟನೆ. ಅಂದ್ರೆ ನನಗೆ ಒಳ್ಳೇದು ಅನಿಸಿದ್ದು, TETಗೆ ಓದಿದ್ದು GPSTRಗೂ ಯೂಸ್ ಆಗುತ್ತೆ ಆಯ್ತಲ್ಲ ಅಂಥೇಳಿ ಒಂದು ಕಡೆ ಖುಷಿ ಅದ. ನಿಮಗೂ ಯೂಸ್ ಆಗುತ್ತೆ, ನೀವು ಕೂಡ ಪಾಸ್ ಆಗ್ತೀವಿ. ಯಾರೆಲ್ಲ ಕನಸದಲ್ಲ ಅವ್ರ ಕನಸು ಕೂಡ ನನಸಾಗುತ್ತೆ. ನೀವು ಸುಮ್ಮನೆ ಯಾವಾಗ ನೋಟಿಫಿಕೇಷನ್ ಆಗುತ್ತೆ, ಏನಾಗುತ್ತೆ, ನಾವಿನ್ನೂ ಓದಿಲ್ಲ ಅಂತೇಳಿ ಟೆನ್ಷನ್ ತೊಗೋಬ್ಯಾಡ್ರಿ. ಇದೇ ರೀತಿ ಟೈಮನ್ನು ವೇಸ್ಟ್ ಮಾಡೋಕ್ಕೆ ಹೋಗಬೇಡ್ರಿ. ಇಂದೇ ಇವತ್ತಿಂದಾನೇ ಸ್ಟಾರ್ಟ್ ಮಾಡಿರಿ. ಯಾರೆಲ್ಲ ಓದಕ್ಕೆ ಇನ್ನೂ ಸ್ಟಾರ್ಟ್ ಮಾಡಿಲ್ಲ, ಓದಕ್ಕೆ ಸ್ಟಾರ್ಟ್ ಮಾಡಿರಿ. ಎಲ್ಲರಿಗೂ ಒಳ್ಳೇದಾಗಲಿ. ಈ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಒಂದು ಲೈಕನ್ನು ಮಾಡಿದ್ದು ಮರಿಬೇಡ್ರಿ. ಮತ್ತು ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿರಿ. ಮತ್ತು ಕಮೆಂಟ್ಸ್ ಮೂಲಕ ತಿಳಿಸಿ ನಿಮಗೆ ವಿಡಿಯೋ ಯೂಸ್ ಆದರೆ. ಎಲ್ಲರಿಗೂ ಆಲ್ the best.